ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka one. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ದೇವನಹಳ್ಳಿ ಪಟ್ಟಣದ ಹದಿನಾಲ್ಕನೇ ವಾರ್ಡಿನಲ್ಲಿ ಹಿರಿಯರು ಸೇರಿ ನಾಲ್ಕು ಮಂದಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ. ಕೇವಲ ಕೆಲವು ಗಂಟೆಗಳ ಅಂತರದಲ್ಲಿ ಮತ್ತೆ ಅವರೇ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದ ಘಟನೆ ದೇವನಹಳ್ಳಿ ಪಟ್ಟಣದಲ್ಲಿ ಇಂದು ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ದೇವನಹಳ್ಳಿ ಪಟ್ಟಣದ ಹದಿನಾಲ್ಕನೇ ವಾರ್ಡಿನ ಹಿರಿಯರಾದ ಮಾಸ್ಟರ್ ಇಸಿ ಚನ್ನಬಸವರಾಜು, ಸುಬ್ರಾಯ ಶೆಟ್ರು, ಯುವ ಅರ್ಜನ್, ಚೇತನ್ ಪುಟ್ಟರಾಜುರವರು ಇಂದು ಅನಿರೀಕ್ಷಿತವಾಗಿ ದೇವನಹಳ್ಳಿ ಪಟ್ಟಣದ ಹದಿನಾಲ್ಕನೇ ವಾರ್ಡಿನ ನಿವಾಸಿಗಳು ಜೆಡಿಎಸ್ ಪಕ್ಷದ ಮುಖಂಡರು ಆರೋಗ್ಯ ವಿಚಾರಿಸಲು ಆಗಮಿಸಿದ ಬಿಜೆಪಿ ಪಕ್ಷದ ಮುಖಂಡರು ವಿಚಾರಿಸಿದ ನಂತರ ಆಗಮಿಸಿದ್ದ ಬಿಜೆಪಿ ಮುಖಂಡರು ಬಿಜೆಪಿಯ ಶಾಲು ಹಾಕಿ ಬಿಜೆಪಿ ಪಕ್ಷಕ್ಕೆ ಸೇರಿಸಿಕೊಂಡರು. ಈ ವಿಷಯ ಜೆಡಿಎಸ್ ಮುಖಂಡರಿಗೆ ತಿಳಿದ ತಕ್ಷಣ ಹದಿನಾಲ್ಕನೇ ವಾರ್ಡಿನ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದವರನ್ನ ಭೇಟಿ ಮಾಡಿ ಜೆಡಿಎಸ್ ಮುಖಂಡರು ಮತ್ತೆ ಜೆಡಿಎಸ್ ಶಾಲು ಹಾಕಿ ಮತ್ತೆ ಸೇರಿಸಿಕೊಂಡರು. ಈ ಘಟನೆಗಳ ಬಗ್ಗೆ ಬಿಜೆಪಿ ಪಕ್ಷಕ್ಕೆ ಹೋಗಿ ಮತ್ತೆ ಜೆಡಿಎಸ್ ಪಕ್ಷಕ್ಕೆ ಮರಳಿ ಬಂದವರನ್ನ ಮಾತನಾಡಿಸಿದಾಗ ಹಿರಿಯರಾದ ಮಾಸ್ಟರ್ ಇಸಿ ಚನ್ನಬಸವರಾಜುರವರು ಮಾತನಾಡಿದರು.
ಹಿಂದೆ ಬಿಜೆಪಿ ಸೇರ್ಪಡೆ ಆಗಿದ್ರೆ
ಹಾ. ಸೇರ್ಪಡೆ ಇಲ್ಲ, ಸೇರ್ಪಡೆ ಕಾರ್ಯಕ್ರಮ ಇಲ್ಲ ನಮಗೆ.
ಹ್ಮ್
ಬಂದ್ರು ವಿಚಾರಿಸಿದ್ರು ಹೋದ್ರು ಅಷ್ಟೇ.
ಜಿ ಅಲ್ಲಲ್ಲ ಅಲ್ಲ ಇಲ್ಲ, ಬೆಳಗ್ಗೆ ಬಂದು ರಮೇಶ್ ನಿಂತ್ಕೊಂಡು ಜಿ ಚಂದ್ರಣ್ಣವರು ಪಿಳ್ಮನ್ ಸಾಬ್ನವರು ನಿಮ್ಮ ಆರೋಗ್ಯ ವಿಚಾರಿಸಕ್ ಬರ್ತಾರೆ, ಎಲ್ಲ ಬರ್ತಾ ಇದ್ದೀವಿ ಅಂತಂದ್ರು.
ಹ್ಮ್
ನಾನು ಅಲ್ಲಿಗೆ ರಮೇಶನ್ ಕೇಳಿದೆ, ಇನ್ನೂ ಹೆಚ್ಚಾಗಿ ಚೇರ್ಗಳನ್ನ ತರಿಸ್ಬೇಕು, ಏನು ಇಲ್ಲಿ ಬೇಡ ಅಂದ್ರು. ಎಲ್ಲ ಬಂದ್ಬಿಟ್ರು. ಬಿಸಿ ತುಪ್ಪ ನುಂಗಂಗೂ ಇಲ್ಲ, ಉಗುಳಂಗೂ ಇಲ್ಲ ನಮ್ಮ ಪ್ರಶ್ನೆ ಅಲ್ಲ. ಯಾಕಂದ್ರೆ ಚಂದ್ರಣ್ಣವರೇ ಆಗಲಿ ಮುನ್ಸಾಪ್ನವರೇ ಆಗಲಿ ಬೇಕಾಗಿರೋ ಜನ ಹಿಂದೆ J D S.
J D S
ಆದ್ರಿಂದ ಏನ್ ಶೆಟ್ರ ಆ ಆದ್ರಿಂದ ಬಂದಿದ್ದು. ಇವತ್ತು ನಮ್ಮ ಹದಿನಾಲ್ಕನೇ ವಾರ್ಡ್ ಅಂದ್ರೆ ಯುವಕ ಮುಖಂಡರು ಅರ್ಜುನ್ ಅವ್ರಿಗೆ ನೀವೆಲ್ಲರೂ ಕೂಡ ಜನ್ಮದಿನದ ಶುಭಾಶಯಗಳನ್ನು ಕೋರೋದಕ್ಕೆ ಬಂದಿದ್ದೀರಿ. ನಿಮ್ಗೂ ಅಷ್ಟೇನೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪುರಸಭಾ ಸದಸ್ಯರು ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಅಂದ್ರೆ ನೀವು ಜೆ ಡಿ ಎಸ್ ಪಕ್ಷದಲ್ಲೇ ಇರ್ತೀರಾ?
ಸದ್ಯಕ್ಕೆ ಇರ್ತೀವಿ ನಾವು,
ಹ್ಮ್ ಸರಿ.
ಸದ್ಯಕ್ಕೆ ಇರ್ತೀರಾ?
ಸದ್ಯಕ್ಕೆ ಇರ್ತೀವಿ,
ಓಕೆ
ಆಮೇಲೆ ನೆಕ್ಸ್ಟ್ ನೋಡೋಣ.
ನೋಡೋಣ.
ಓಕೆ.
ಬಿಜೆಪಿ ಪಕ್ಷಕ್ಕೆ ಹೋಗಿ ಮತ್ತೆ ಜೆಡಿಎಸ್ ಪಕ್ಷಕ್ಕೆ ಮರಳಿ ಬಂದವರನ್ನ ಮಾತನಾಡಿಸಿದಾಗ ಸುಬ್ರಯ್ಯ ಶೆಟ್ರು ಮಾತನಾಡಿದರು.
ಪ್ರಶ್ನೆ ಇಲ್ಲ.
ಮಾಜಿ ಶಾಸಕರಿಗೆ
ಅವರು ಹದಿನಾಲ್ಕನೇ ವಾರ್ಡು ಇದಕ್ಕೆ ಬಂದ್ರು, ಇದ್ ಮಾಡಿ ಇದು ನಮ್ಮ ಬಿಜೆಪಿಗೆ ಸಪೋರ್ಟ್ ಮಾಡಿ ಎಲ್ರು ಇವಾಗ ನೀವು ಬಂದಂಗೆ ಅವರು ಬಂದಿದ್ದಾರೆ. ನಾವು ಅವ್ರಿಗೂ ಆ, ಸ್ವಾಗತ ಬಯಸಿದ್ದೀವಿ ಅಷ್ಟೇ.
J D S ಪಕ್ಷದಲ್ಲಿ ಇರ್ತೀರ?
ಜೆ- ನಾವು ಇದ್- ಮೊದಲಿಂದ J D S ಪಕ್ಷದಲ್ಲಿ ಇದ್ದೀವಿ.
ಇನ್ ಮುಂದೆ
ಮುಂದೆ ಏನಾಗುತ್ತೋ ಅದು ಯಾರಿಗೂ ಹೇಳಕ್ ಆಗೋದಿಲ್ಲ.
ಓಕೆ.
ಇವಾಗಿನ ಪಕ್ಷದಲ್ಲಿ ನಮ್ಮ J D S ಪಕ್ಷದಲ್ಲಿ ಇದ್ದೀವಿ.
ನೀವು ಅಲ್ಲಿ ಬಿಜೆಪಿ ಸೇರ್ಪಡೆ ಆಗಿ ಸುಳ್ಳು.
J D S ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ ಅಂತಲ್ಲ, ಬಂದ್ರು ಹದ್ನಾಲ್ಕನೇ ವಾರ್ಡ್ ಇದ್ ಮಾಡೋದಕ್ಕೋಸ್ಕರ ಬಂದ್ರು. ಸರಿ, ಮ- ಹಿರಿಯವರು ಅಂತ ಹೇಳ್ಬಿಟ್ಟು ಅವ್ರು ಇದ್ ಮಾಡಿದ್ದಾರೆ, ನಾವು ಅವ್ರನ್ನ ಸ್ವಾಗತ ಮಾಡಿದ್ವಿ.
ನಿಮ್ಗೆ ಇಷ್ಟ ಇರಲಿಲ್ಲ ಬಿಜೆಪಿ
ಸ್ವಾ ಸ್ವಾ- ಸ್ವಾಗತ ಮಾಡಿದ್ದೀರ ಅಷ್ಟೇ. ನಿ- ನಿ- ಯಾವುದಕ್ಕೂ ಪಕ್ಷಗಳು ಯಾವುದೇ ಇದ್ರ ಪಕ್ಷದ ಸಂಬಂಧ ಅಲ್ಲ. ಅವರು ಹಿರಿಯರು, ಆವತ್ತಿಂದ ನಾವು ಜೊತೆಯಲ್ಲಿದ್ದವರು. ನಾವು ಜೊತೆಯಲ್ಲಿದ್ದಾಗ ಕರೆದಾಗ ಅವ್ರಿಗೆ ಕೊಡ್ಬೇಕಾಗಿರೋ ಬೆಲೆ ಕೊಟ್ಟಿದ್ದೀವಿ.
ಗೌರವ ಕೊಟ್ಟಿದ್ದೀವಿ ಅಷ್ಟೇ.
ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷಕ್ಕೆ ಹೋಗಿ ಮತ್ತೆ ಜೆಡಿಎಸ್ ಪಕ್ಷಕ್ಕೆ ಮರಳಿ ಬಂದ ಯುವ ಅರ್ಜುನ್ ರವರ ಹುಟ್ಟುಹಬ್ಬಕ್ಕೆ ಕೇಕ್ ಕತ್ತರಿಸುವ ಮೂಲಕ ಆಚರಿಸಿಕೊಂಡು ಮಾತನಾಡಿದರು.
ಅಂತ ಹೇಳಿದ್ರು.
ಹ್ಮ್
ನಾವು ಬಂದಿದ್ವಿ, ಅವರು ಶಾಲು ಹಾಕಿದ್ದಾರೆ.
ಹ್ಮ್
ಬಟ್ ಅದಕ್ಕೆ ನಮ್ಗೇನು ಸಂಬಂಧ ಇಲ್ಲ. ತಿರ್ಗಾ ನಾವು ಇವ್ರಿಗೆ ವಿಚಾರ ತಿಳಿಸಿ ನಾವು ಮಾಮೂಲಿಯಾಗಿ ಇದು ಮಾಡ್ಕೊಂಡಿದ್ವಿ.
ಮತ್ತೆ ಈ ರೀತಿ J D S ಅದೇ ರೀತಿ.
J D S ಎಲ್ಲ ಹಂಗೆ ಇದೆ.
Thank you.
ಈ ಘಟನೆಯ ಬಗ್ಗೆ ತಾಲೂಕು ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ ರವರು ಮಾತನಾಡಿದರು.
ಹದಿನಾಲ್ಕನೇ ವಾರ್ಡಿನ ಹಿರಿಯ ಮುಖಂಡರುಗಳು ಸೇರ್ಪಡೆ ಆಗಿದ್ದಾರೆ ಎ ಪಿ ಅರ್ಜುನ್ ಅವರು. ಬಟ್ ನೀವು ಬಂದು ಹೋಗಿ ಮತ್ತೆ ಅವರು ಜೆ ಡಿ ಎಸ್ಗೆ ಸೇರ್ಪಡೆ ಮಾಡ್ಕೊಂಡಿದ್ದೀರಾ. ಇದು ಏನು ಸಮ ಏನಾಗಿತ್ತು ಇದು?
ನಾವಿವತ್ತು ಸ್ಥಾಯಿ ಸಮಿತಿ ವಿಚಾರವಾಗಿ ಇಲ್ಲಿ I ಬಿಯಲ್ಲಿ ಸಭೆ ಮಾಡ್ತಾ ಇದ್ವಿ. ನಮ್ಮ ಅರ್ಜುನ್ ಅವ್ರು ನಮ್ಗೆ ಫೋನ್ ಮಾಡಿದ್ರು, ಎರಡು ನಿಮಿಷ ಬಿಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಮೂರನೇ ಫೋನ್ ಮಾಡಿದಾಗ ನಾವಲ್ಲಿ ಸಭೆ ಮಾಡ್ತಾ ಇದ್ವಿ. ಇವರೆಲ್ಲ ನಮ್ಮ ಪಕ್ಷ ಕಟ್ಟಿ ಉಳಿಸ್ಕೊಂಡ್ ಬಂದಿರೋಂಥ ನಾಯಕರುಗಳು, ಸುಭಾಷ್ ಶೆಟ್ಟಿ ಆಗಿರ್ಬೋದು, ಚನ್ನಬಸವರಾಜ ಮಾಸ್ಟರ್ ಆಗಿರ್ಬೋದು, ಅರ್ಜುನ್ ಅವರಾಗಿರ್ಬೋದು, ಪುಟ್ಟಣ್ಣವರಾಗಿರ್ಬೋದು, ಇವರೆಲ್ಲ ನಮ್ಗೆ ಈ ವಾರ್ಡಲ್ಲಿ ತುಂಬ ಹೃದಯದ ಸಹಕಾರ ಕೊಟ್ಟು ನಮ್ಮ ಅಭ್ಯರ್ಥಿನ ಗೆಲ್ಸ್ಕೊಂಡ್ಬಂದು ಹಿಂದೆಯಿಂದ ಸತೀಶ್ ಅಣ್ಣವರು ಇದ್ದಾಗಿಂದಲೂ ನಮ್ಮ ಪಕ್ಷಕ್ಕಾಗಿ ದುಡ್ದಿರೋ ಅಂಥವ್ರು ಇವರು. ಬೈ ಚಾನ್ಸ್ ಆಗಿ ಇವತ್ತೇನೋ ಆರೋಗ್ಯ ವಿಚಾರಿಸೋದಕ್ಕೆ ಬಂದು ಶಾಲು ಹಾಕೋರು ಅಂತ ಅವ್ರುಗಳೇ ನಿಮ್ಗೆ ಅವ್ರಿಗೆ ಅವರು ಒಂದು ಹೇಳಿಕೆನ ನೀವು ತಗೊಂಡಿದ್ದೀರ ಈಗಾಗಲೇ. ನಮಗೆ ಅವರೆಲ್ಲರ ಸಹಕಾರ ಬೇಕು, ಅವರೆಲ್ಲ ನಮ್ಮ ಜೊತೆ ಇರ್ತೀವಿ ಅಂತಂದಾಗ ನಾವು ಅವ್ರ ಮನೆ ಹತ್ರಕ್ಕೆ ಬಂದು ನಾವು ಮತ್ತೆ ನಮ್ಮ ಪಕ್ಷದಲ್ಲಿ ಇರ್ತೀವಿ ಅಂದಾಗ ನಾವು ಅವ್ರಿಗೆ ಸ್ವಾಗತ ಮಾಡಿದ್ದೀವಿ. ಇಷ್ಟೇ, ನಮ್ಗೆ ಅವ್ರ ಸಹಕಾರ ಬೇಕು, ಅವ್ರು ಅವ್ರ ನೆರಳಲ್ಲಿ ನಾವೆಲ್ಲ ಹೋಗ್ತೀವಿ. ಇಂಥ ಹಿರಿಯರು ಎಲ್ಲ ನೆರಳಲ್ಲಿ ನಾವು ಹೋಗ್ತೀವಿ.
ಈ ಸಮಯದಲ್ಲಿ ದೇವನಹಳ್ಳಿ ಪುರಸಭೆ ಹದಿನಾಲ್ಕನೇ ವಾರ್ಡಿನ ಸದಸ್ಯ ರುದ್ರೇಶ್, ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ನಾಗೇಶ್, ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೊಸೈಟಿ ಕುಮಾರ್, ಜೆಡಿಎಸ್ ಮುಖಂಡರುಗಳಾದ ಯುವ ಜೆಡಿಎಸ್ ಅಧ್ಯಕ್ಷ ಭರತ್ ಕುಮಾರ್, ಲಕ್ಷ್ಮೀನಾರಾಯಣ್ ಲಚ್ಚಿ, ಶ್ರೀನಿವಾಸ್ ಹಾಗೂ ಇನ್ನಿತರರು ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.